ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ಬಂದು ಸಾಮಾನ್ಯವಾಗಿ ಬೇಸಿಗೆಯಲ್ಲಿ ದೇವ್ರ ಮನೆ ಕಳಶಕ್ಕೆ ಅಂತ ಇಟ್ಟಿರೋ ವೀಳ್ಯದೆಲೆಗಳು ತುಂಬ ಬೇಗ ಒಣಗ್ತಿರುತ್ತೆ. ಒಂದು ತ್ರೀ ಫೋರ್ ಡೇಸ್ ಫೈವ್ ಡೇಸಿಗೆಲ್ಲ ಒಣಗ್ತಿರುತ್ತೆ. ಸಾಮಾನ್ಯವಾಗಿ ಕೆಲವೊಬ್ಬರು ಒಂದು ವಾರಕ್ಕೆ ಅಥವಾ ಹದಿನೈದು ದಿವಸಕ್ಕೆ ಒಂದು ಸಲ ಕಳಶ ಇಡ್ತಾರೆ. ಹಾಗಾಗಿ ಆ ಕಳಶದ ವೀಳ್ಯದೆಲೆಗಳು ಒಣಗಿದ ಒಣಗಿದ್ರೆ ಯಾವ ಎಲೆನ ನಾವು ನಮಗೆ ಅಟ್ ಪ್ರೆಸೆಂಟ್ ಯಾವುದು ವೀಳ್ಯದೆಲೆ ಸಿಕ್ಕಲಿಲ್ಲ ಅಂತ ಹೇಳಿದಾಗ ಕಳಶಕ್ಕೆ ಇಡೋಕ್ಕೆ ಯಾವ ಎಲೆನ ನಾವು ಆಲ್ಟರ್ನೇಟಿವ್ ಆಗಿ ಯೂಸ್ ಮಾಡ್ಬೋದು ಅಂತ. ಸಾಮಾನ್ಯವಾಗಿ ಮೊದಲನೇ ಆದ್ಯತೆ ಬಂದು ಮಾವಿನ ಎಲೆ ಮತ್ತು ವೀಳ್ಯದೆಲೆ ಕೊಡ್ತಾರೆ. ಆದರೆ ಇವೆರಡನ್ನೂ ಬಿಟ್ಟು ನಾವು ಬೇರೆ ಯಾವ ಎಲೆನ ಯೂಸ್ ಮಾಡ್ಬೋದು ಅಂತ ಅನ್ನೋದು ಈ ವಿಡಿಯೋದ ಇನ್ಫಾರ್ಮೇಷನ್ ಆಗಿರುತ್ತೆ. ಏನಪ್ಪ ಅಂದರೆ, ಈಗ ಹಳ್ಳಿಗಳ ಕಡೆ ಎಲ್ಲ ಮೊದಲೆಲ್ಲ ವೀಳ್ಯದೆಲೆ ಎಲ್ಲ ಅಷ್ಟು ಸಿಗ್ತಾ ಇರಲಿಲ್ಲ. ಮಾವಿನ ಎಲೆ ಅಂದರೆ ಹೊಲದ ಹತ್ರನೇ ಹೋಗಬೇಕಿತ್ತು. ಹಾಗಾಗಿ ಕಳಶಗಳ ಕಳಶನ ಪೂಜೆ ಪೂಜೋದಕ್ಕೋಸ್ಕರ ಎಲೆನ ಯೂಸ್ ಮಾಡ್ತಾಯಿದ್ರು. ಅವರ ಅಕ್ಕಪಕ್ಕನೇ ಬೆಳೆ ಬೆಳೆದಿರೋಂಥ ಎಲೆ ಅಂದರೆ ಯಾವುದು ಅಂದರೆ ಈ ಎಲೆನ ಯೂಸ್ ಮಾಡ್ತಾಯಿದ್ರು. ಇದು ಅಂದರೆ ದಾಸವಾಳದ ಎಲೆ. ಇದು ಸ್ವಲ್ಪ ತೆಳು ಬರುತ್ತೆ ದಾಸವಾಳದ ಎಲೆ. ಆದರೆ ವೀಳ್ಯದೆಲೆಗೆ ಆಲ್ಟರ್ನೇಟಿವ್ ಆಗಿ ಯೂಸ್ ಮಾಡ್ಬೋದು. ಮೊದಲನೇ ಆದ್ಯತೆ ಬಂದು ವೀಳ್ಯದೆಲೆ, ಮಾವಿನ ಎಲೆ ಇರುತ್ತೆ. ಅದಿಲ್ಲ ಅಂತ ಅಂದಾಗ ಅಯ್ಯೋ ಎಲ್ಲೂ ಈಗ ಆಚೆ ಹೋಗಿ ತೊಗೊಂಬರೋಕ್ಕಾಗಲ್ಲ, ಬೇಗ ಕ ಲೇಟ್ ಆಗ್ತದೆ, ಕಳಶ ಪೂಜಬೇಕು ಅನ್ನೋ ಹಾಗಿದ್ರೆ ಈ ಎಲೆನೂ ಕೂಡ ಯೂಸ್ ಮಾಡ್ಬೋದು. ಆದರೆ ಇದು ನಿಷಿದ್ಧ ಅಂತ ಎಲ್ಲೂ ಇಲ್ಲ, ಯೂಸ್ ಮಾಡ್ಬೋದು. ಯಾಕೆ ನಾನು ಹಿರಿ ಹಿರಿಕರನ್ನ ಕೇಳಿದ್ದೀನಿ, ಅವರು ಅವರು ಹೇಳೋದು ಅದೇ, ವೀಳ್ಯದೆಲೆಗೆ ಮೊದಲನೇ ವೀಳ್ಯದೆಲೆ ಮತ್ತು ಮಾವಿನ ಎಲೆ ಮೊದಲನೇ ಪ್ರಾಶಸ್ತ್ಯ ಕೊಡ್ತೀವಿ, ಅದಿಲ್ಲ ಅಂದಾಗ ಈ ಎಲೆನೂ ಕೂಡ ಯೂಸ್ ಯೂಸ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಅಂದರೆ ದಾಸವಾಳದೆಲೆ ಕಳಶಕ್ಕೆ ನಿಷಿದ್ಧ ಅಂತ ಎಲ್ಲೂ ಇಲ್ಲ. ಹಾಗಾಗಿ ನಿಮ್ಗೆ ಏನಾದರೂ ಇನ್ ಕೇಸ್ ವೀಳ್ಯದೆಲೆ ಸಿಕ್ಕಿಲ್ಲ ಅಂತ ಅಂದಾಗ ನಿಮ್ಮಲ್ಲಿ ಟೆರೆಸಲ್ಲಿ ಯಾವುದಾದ್ರು ಗಿಡದ ಪಾಟಲ್ಲಿ ಗಿಡದಲ್ಲಿ ದಾಸವಾಳದ ಎಲೆಗಳಿದ್ದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು ಅನ್ನೋದು ಈ ವಿಡಿಯೋದ ಇನ್ಫಾರ್ಮೇಷನ್ ಆಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you.